ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಲಾಲ್ಬಾಗ್ಗೆ ಬಂದಿದ್ದೇವೆ. ಇಲ್ಲಿ 217ನೇ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದೆ. ಜನವರಿ 26ರಂದು ಗಣರಾಜ್ಯೋತ್ಸವದ ಪ್ರಯುಕ್ತ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ವಿಷಯನ ಆಧರಿಸಿ ಅದರ ಬಗ್ಗೆ ಫ್ಲವರ್ ಶೋ ಮಾಡ್ತಿದ್ದಾರೆ. ಅವರ ಚಿತ್ರ, ರಾಮಾಯಣ ಎಲ್ಲವನ್ನು ಇಟ್ಟಿದ್ದಾರೆ. ರಾಮ ಎಲ್ಲವನ್ನು ಚಿತ್ರವನ್ನು ಇಟ್ಟಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಫ್ಲವರ್ ಶೋನ ಏರ್ಪಡಿಸಿದ್ದಾರೆ. ಜನವರಿ 17ರಿಂದ ಜನವರಿ 27ರ ತನಕ ಲಾಲ್ ಬಾಗ್ನಲ್ಲಿ ಫ್ಲವರ್ ಶೋ ನಡೀತಾ ಇರ್ತದೆ. ಬೆಳಗ್ಗೆ 7ರಿಂದ ರಾತ್ರಿ 7 ಗಂಟೆ ತನಕ. ದೊಡ್ಡವರಿಗೆ 80 ರೂಪಾಯಿ ಚಾರ್ಜು, ಮಕ್ಕಳಿಗೆ 10 ರೂಪಾಯಿ. ವೀಕೆಂಡ್ ಅಂದರೆ ಶನಿವಾರ ಭಾನುವಾರದಂದು ದೊಡ್ಡವರಿಗೆ 100, ಮಕ್ಕಳಿಗೆ 30 ರೂಪಾಯಿನ ಸೇವಾ ಶುಲ್ಕ ಇದೆ. ನೀವು ಕೂಡ ಫ್ಯಾಮಿಲಿಯೊಂದಿಗೆ ಬನ್ನಿ, ನಿಮ್ಮ ಜೊತೆಗೆ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ ಫ್ಲವರ್ ಶೋ. ನೋಡಿದರೆ ಮತ್ತೆ ಮತ್ತೆ ನೋಡಬೇಕನ್ನಿಸುತ್ತದೆ. ವಿವಿಧ ಥರದ ಪುಷ್ಪಗಳಿಂದ ಸುಂದರವಾಗಿ ಲಾಲ್ಬಾಗ್ ಅಲಂಕರಿಸಿದ್ದಾರೆ. ಗಣೇಶ, ರಾಮಕೃಷ್ಣ, ನಾನು, ಮಂಜು, ಗೌರಿ, ನಾವು 4 ಜನನು ಲಾಲ್ಬಾಗ್ಗೆ ಫ್ಲವರ್ ಶೋ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಸೆಲ್ಫಿ ವಿಡಿಯೋ ಕೂಡ ತಕ್ಕೊಂಡ್ವಿ. ನೋಡಿ, ಲಾಲ್ಬಾಗ್ನಲ್ಲಿ ಕೆರೆ ತವ ಬಾತ್ಕೋಳಿ ಎಷ್ಟು ಚೆನ್ನಾಗಿ ನಿಂತಿದೆ. ಗಣೇಶ, ಗೌರಿ ಎಲ್ಲ ನೋಡ್ಕೊಂಡು, ರಾಮಕೃಷ್ಣ ನಾವೆಲ್ಲ ನೋಡ್ಕೊಂಡು ವಿಡಿಯೋ ಎಲ್ಲ ತಕ್ಕೊಂಡು ಹೋಗ್ತಾ ಇದ್ದೀವಿ. ಗಣೇಶ ಶಾರ್ಟ್ ವಿಡಿಯೋ ತಕ್ಕೋತಾ ಇದ್ದಾನೆ. ನೋಡಿ, ಬಾತ್ಕೋಳಿ ಕೆರೆಯಲ್ಲಿ ಈಜಾಡ್ತಿದೆ. ನೋಡಿ, ಕೆರೆಯಲ್ಲಿ ಮೇಲ್ಗಡೆ ನೀರು ಧುಮ್ಮುಕ್ಕುತ್ತಿದೆ. ಗಿಡ ಮರಗಳು ಸುಂದರವಾಗಿದೆ. ನೋಡಿ, ಕೋತಿ ಕೂಡ ಇದೆ ಇಲ್ಲಿ. ನೋಡಿ, ದೊಡ್ಡದು ಮರಿ ಕೋತಿ ಎಲ್ಲ ಈ ಬಿದಿರು ವೃಕ್ಷತ್ತವ ಎಲ್ಲ ಆಟ ಆಡ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ. ನೋಡಿ, ಅಲ್ಲಲ್ಲಿ ವಿವಿಧ ಥರದ ಪುಷ್ಪಗಳನ್ನು ಇಟ್ಟಿದ್ದಾರೆ ಪಾಟಲ್ಲಿ. ನೋಡಕಂಡು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ಲಾಲ್ಬಾಗ್ ಫ್ಲವರ್ ಶೋ. ನೀವು ಕೂಡ ಮಿಸ್ ಮಾಡದೆ ಬನ್ನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ತೋರಿಸ್ತಾ ಇದ್ದೀವಿ. ಅವರ ಫ್ಲವರ್ ಶೋ ಮುಖ್ಯವಾಗಿ ಅವ್ರದ್ದೇ, ಅದರ ಬಗ್ಗೆ ವಿಷಯಗಳೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೋಡಿ, ಈಗ ಫ್ಲವರ್ ಶೋ ಮೇನ್ ಮುಖ್ಯವಾದ ದ್ವಾರ ಅಂದರೆ ಗಾಜಿನ ಮನೆ ತವ ಹೋಗ್ತಾ ಇದ್ದೀವಿ. ಈಗ ನೀರಿಂದು ಆಫ್ ಆಗಿದೆ. ಮೊದಲಿಗೆ ನಾವು ಈಚೆ ಕಡೆಯೇ ವಿಡಿಯೋ ಆಗಿ ಫೋಟೋನ ತೆಗೆಸ್ಕೊಂಡೆವು ವಾಲ್ಮೀಕಿ ಮಹರ್ಷಿಯ ಮುಂದೆ. ನೋಡಿ, ಎದುರುಗಡೆ ಮಹರ್ಷಿ ವಾಲ್ಮೀಕಿಯವರು ಕೂರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಗಣೇಶ, ರಾಮಕೃಷ್ಣ ಕೂಡ ವಿಡಿಯೋ ಆಗಿ ಫೋಟೋ ತೆಗೆಸ್ಕೊಂಡ್ರು.
ಈಗ ಒಳಗಡೆ ಹೋಗೋಣ ಬನ್ನಿ. ಸಾಲಲ್ಲಿ ತುಂಬ ಚೆನ್ನಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಲಾಲ್ ಬಾಗ್ ಶೋನ ವೀಕ್ಷಿಸಿದರು. ಅವರ ಫ್ಯಾಮಿಲಿ ಜೊತೆ ಬಂದು ನೀವು ಸಹ ನಿಮ್ಮ ಕುಟುಂಬದೊಂದಿಗೆ ಬನ್ನಿ. ಸ್ಪೆಷಲಾಗಿ ಮಕ್ಕಳಿಗೂ ಕೂಡ ಕರ್ಕೊಂಡು ಬನ್ನಿ. ನಮ್ಮ ಹಿಂದಿನ ಕಾಲದ ಋಷಿ ಮುನಿಗಳ ಬಗ್ಗೆ ಅವ್ರಿಗೆ ತಿಳಿಸಿ, ಅವರು ಎಂತೆಂಥ ಸಾಧನೆಗಳ ಮಾಡಿದ್ದಾರೆ ಅಂತ ಕೂಡ ನೀವು ಹೇಳ್ಬೋದು. ಮಹರ್ಷಿ ಬಗ್ಗೆ ಕೂಡ ಅವರ ವಿವರಗಳನ್ನು ಅಲ್ಲಿ ಇಟ್ಟಿದ್ದಾರೆ ಬರ್ದು. ಕುಟುಂಬದವರೊಂದಿಗೆ, ಫ್ರೆಂಡು, ರಿಲೇಟಿವ್ ಜೊತೆ ಬನ್ನಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ವಿವಿಧ ಬಗೆಯ ಫಲಪುಷ್ಪ ಪ್ರದರ್ಶನ ಕೂಡ ನಡೀತಿದೆ. ನೋಡಿ, ಹೂವುಗಳು ಎಷ್ಟು ಚೆನ್ನಾಗಿದೆ. ನಾವು ನೋಡೇ ಇರಲ್ಲ ಅಂತಂಥ ಹೂಗಳೆಲ್ಲ ತಂದು ಇಕ್ಕಿದ್ದಾರೆ. ಒಳ್ಳೆ ಫ್ರೆಶ್ ಆಗಿದೆ. ಈಗ ತಾನೇ ಎಷ್ಟೊಂದು ಫ್ರೆಶ್ ಆಗಿದೆ. ನೀರು ಕೂಡ ಹಾಕ್ತಿರ್ತಾರೆ. ಸೊ ಹೂವು ಅಂತೂ ತುಂಬ ಫ್ರೆಶ್ ಆಗಿದೆ, ಎಂಜಾಯ್ ಮಾಡ್ಬೋದು. ನೋಡಿ, ನಮ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ರಾಮ ಭಕ್ತ ಹನುಮನನ್ನು ಸಹ ಕೂರಿಸಿದ್ದಾರೆ. ಮಹರ್ಷಿಯವರ ಆಶ್ರಮ ಕೂಡ ನೋಡಿ ಹೂವಿನಲ್ಲಿ ಚಿತ್ರಿಸಿದ್ದಾರೆ. ಬಿಲ್ಲಿಟ್ಕೊಂಡು ಬಾಣ ಹೊಡೆಯೋದು ಕೂಡ ಇಟ್ಟಿದ್ದಾರೆ ನೋಡಿ ಚಿತ್ರ. ಸುತ್ತಲೂ ಎಲ್ಲಿ ಕಣ್ಣಾಯಿಸಿದ್ರು ಪುಷ್ಪಗಳು ಪುಷ್ಪ. ಎಷ್ಟ್ ಚೆನ್ನಾಗಿದೆ ಗೊತ್ತಾ? ನೀವೆಲ್ಲ ಯಾರೆಲ್ಲ ಲಾಲ್ ಬಾಗ್ ಶೋಗೆ ಹೋಗಿದ್ದೀರಿ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಹೋಗಿಲ್ದೇ ಇರೋರು ಸೊ ಹೋಗಿ ನೋಡ್ಕೊಂಬನ್ನಿ. ಇನ್ನು 27ನೇ ತಾರೀಕು ತನಕ ಲಾಲ್ ಬಾಗ್ ಶೋ ನಡೀತಿದೆ. 217ನೇ ಲಾಲ್ ಬಾಗ್ ಶೋ ಫಲಪುಷ್ಪದ್ದು ನೋಡಿ. ನಾವೆಲ್ಲ ನಿಧಾನವಾಗಿ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಂದಿರೋರೆಲ್ಲ ನಿಧಾನಕ್ಕೆ ವೀಕ್ಷಿಸಿ ಫೋಟೋ ವೀಡಿಯೋ ಎಲ್ಲ ತಕ್ಕೊಂಡು ಹೋಗ್ತಿದ್ದಾರೆ. ಡೈಮಂಡ್ ಹೂವು ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ನೋಡಿದ್ದೆ. ಲಾಸ್ಟ್ ಟೈಮು ಅಪ್ಪು ಅವ್ರದ್ದು ಫ್ಲವರ್ ಶೋ ಇದ್ದಾಗ ಕೂಡ ಬಂದು ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಮಿಸ್ ಮಾಡದೆ ಕೂಡ ಅದನ್ನು ಸಹ ನೋಡಿ. ನೋಡಿ, ನಾನು ಕೂಡ ಫೋಟೋ ಎಲ್ಲ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಗೌರಿಗೆ ರಾಮಕೃಷ್ಣನ ಫೋಟೋ ಹೊಡ್ಕೊಂಡು ವೀಡಿಯೋ ತೆಗಿತಾ ಇದ್ದೀನಿ ಶಾರ್ಟ್ಸ್ ಹಾಕೋಕ್ಕೆ. ಗಣೇಶ ಲಾಂಗ್ ವೀಡಿಯೋಗೆಲ್ಲ ವೀಡಿಯೋ ತೆಗಿತಾ ಇದ್ದಾನೆ.
ನೋಡಿ, ಗೌರಿಗೆ ವಿಡಿಯೋ ಎಲ್ಲ ತೆಗಿತಾ ಇದ್ದೀನಿ, ವಿಡಿಯೋ ಫೋಟೋ ಎಲ್ಲ. ಸೂರ್ಯಕಾಂತಿ ಹೂವು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ನೋಡಿ, ಎಲ್ಲರೂ ಎಲ್ಲ ಹೂಗಳನ್ನ ಯಾವ್ಯಾವ್ದು ಅಂತ ನೋಡ್ತಾ ಇದ್ದಾರೆ. ನೋಡಿ, ರಾಮ ಇದು ಕೂಡ ಆಶ್ರಮದಲ್ಲಿ ರಾಮ ಇರೋದು ಕೂಡ, ಜಿಂಕೆ, ಸೀತಾಮಾತೆ ಹಾಗೂ ಲಕ್ಷ್ಮಣ ಕೂಡ ಇರೋದು ಕೂಡ ಇದೆ. ನೋಡಿ, ವನವಾಸಕ್ಕೆ ಹೋಗಿದ್ದಾಗ ರಾಮದು ಕೂಡ ಇಟ್ಟಿದ್ದಾರೆ. ಪ್ರತಿಯೊಂದು ಹೂಗಳನ್ನು ವೀಕ್ಷಿಸ್ತಾ ಹೋಗ್ತಾ ಇದ್ದೀವಿ. ಮಹರ್ಷಿ ವಾಲ್ಮೀಕಿ ಅವ್ರ ಬಗ್ಗೆ ಎಲ್ಲ ಬರ್ದು ಅಲ್ಲೆಲ್ಲ ಅಂಟಿಸಿದ್ದಾರೆ. ಓದೋರು ಓದ್ಕೊಂಡು ಫೋಟೋ ತಕ್ಕೊಂಡು ಕೂಡ ಹೋಗ್ಬೋದು. ನೀವು ಕೂಡ ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಅವ್ರಿಗೂ ಕೂಡ ಋಷಿ ಬಗ್ಗೆ ತಿಳಿಸ್ಬೋದು. ನೋಡಿ, ನಾನು ಸೆಲ್ಫಿ ವೀಡಿಯೋ ತಕ್ಕೋತಾ ಇರೋದನ್ನ ಗಣೇಶ ವೀಡಿಯೋ ಮಾಡಿದ್ದಾನೆ. ಸೊ ಶಾರ್ಟ್ಸ್ ವೀಡಿಯೋಗೆಲ್ಲ ಸೆಲ್ಫಿ ವೀಡಿಯೋ ತಕ್ಕೋತಾ ಇದ್ದೀನಿ ನಾನು, ಗೌರಿ ಇಬ್ಬರು. ಹೂಗಳು ತಾವೆಲ್ಲ ನಿಂತ್ಕೊಂಡು ಎಲ್ಲೆಲ್ಲಿ ಹೂವು ಸಿಗುತ್ತೋ ಅಲ್ಲೆಲ್ಲ ಸೆಲ್ಫಿ ವೀಡಿಯೋ ತಕ್ಕೊಂಡ್ವಿ. ನೋಡಿ, ಗೌರಿ ಟಾಟಾ ಮಾಡ್ತಾವ್ರೆ. ನೋಡಿ, ಆಶ್ರಮ ಕೂಡ ತೋರಿಸ್ತಾ ಇದ್ದೀವಿ.
ತುಂಬ ಚೆನ್ನಾಗಿದೆ ಅಲ್ಲ? ನಾವು ಕೂಡ ಅಲ್ಲಿ ಸೆಲ್ಫಿ ವಿಡಿಯೋ ತಕ್ಕೊಂಡ್ವಿ. ಸೊ ಹೂಗಳ ಜೊತೆ ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ತೆಗಿತಾರೆ. ಒಬ್ಬರೊಬ್ಬರು ಹೇಗೆ ಹೇಗೆ ಬೇಕೋ ಹಾಗೆ ವೀಡಿಯೋಗಳನ್ನ ತಕ್ಕೋತಿದ್ದಾರೆ. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೋ. ಇಲ್ಲಿ ರಾಮಾಯಣ ಬರೆದಿರೋ ಬುಕ್ ಸಹ ಇಕ್ಕಿದ್ದಾರೆ, ರಾಮಾಯಣ ಬರೆದಿರೋದು ಅಂತ ವಾಲ್ಮೀಕಿಯವರು. ನೋಡಿ, ಇಲ್ಲೂ ಕೂಡ ವೀಡಿಯೋಗಳು ತಕ್ಕೋತಾ ಇದ್ದೀವಿ. ಎಲ್ಲ ಹೂಗಳನ್ನು ಯಾವುದ್ಯಾವುದು ಲಾಲ್ಬಾಗ್ ಶೋನಲ್ಲಿ ಫ್ಲವರ್ನೆಲ್ಲ ಇಟ್ಟಿದ್ದಾರೆ, ಎಲ್ಲವನ್ನು ಕ್ಲಿಯರಾಗಿ ತೆಗೆದಿದ್ದೀವಿ. ನೋಡಿ, ಈಗ ಹೊರಗಡೆ ಬಂದಿದ್ದೇವೆ ಗಾಜಿನ ಮನೆಯಿಂದ ಈಚೆ. ಇಲ್ಲೂ ಕೂಡ ಹೊರಗಡೆ ಫ್ಲವರ್ ಶೋಗಳನ್ನ ಇಟ್ಟಿದ್ದಾರೆ. ಒಳ್ಳೊಳ್ಳೆ ಫ್ಲವರ್ಗಳು ನೋಡಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಚೆನ್ನಾಗಿದೆ ಅಲ್ವಾ? ಒಂದೊಂದು ಫ್ಲವರು ತುಂಬ ಚೆನ್ನಾಗಿದೆ. ಇಲ್ಲೂ ಕೂಡ ನಾವು ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡ್ರು. ಎಲ್ಲರೂ ಎಂಜಾಯ್ ಮಾಡ್ತಿದ್ರು. ಟೂರಿಸ್ಟ್ ಬರೋರು ಕೂಡ ಲಾಲ್ಬಾಗ್ ಬಂದಿದ್ದರು. ಆಮೇಲೆ ಬೇರೆ ರಾಜ್ಯಗಳಿಂದ ಕೂಡ ಲಾಲ್ಬಾಗ್ ಶೋನ ವೀಕ್ಷಿಸಲು ಅನೇಕ ಮಂದಿ ಬಂದಿದ್ದರು.
ಅಂಗಡಿಗಳು ಸಹ ಇದೆ. ಈ ಲಾಲ್ಬಾಗ್ ಶೋಗೆ ಬರೋರು ಯಾವುದೇ ಪ್ಲಾಸ್ಟಿಕ್ ವಸ್ತುಗಳನ್ನ ತರಬಾರ್ದು. ಪ್ಲಾಸ್ಟಿಕ್ ನೀರಿನ ಬಾಟ್ಲಾಗಲಿ ತಂದರೆ ಅಲ್ಲೇ ಡಸ್ಟ್ಬಿನಲ್ಲಿ ಹಾಕ್ಬಿಡ್ತಾರೆ. ನೀವು ಬ್ಯಾಗಲ್ಲಿ ಏನಾರು ಇಕ್ಕೊಂಬಂದರೆ, ಬ್ಯಾಗ್ ಏನಾರು ತಂದರೆ ಅದು ಕೂಡ ಗೇಟಲ್ಲಿ ಚೆಕ್ ಮಾಡ್ತಾರೆ. ಮಕ್ಳಿಗೆ 10 ರೂಪಾಯಿ, ದೊಡ್ಡವ್ರಿಗೆ 80. ವೀಕೆಂಡಲ್ಲಿ ದೊಡ್ಡವ್ರಿಗೆ 100, ಮಕ್ಳಿಗೆ 30 ರೂಪಾಯಿ. ಸೊ ನೀವು ಮಾಮೂಲಿ ದಿನ ಬಂದರೆ ಸ್ವಲ್ಪ ರಶ್ಶು ಕೂಡ ಕಮ್ಮಿ ಇರ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಹೂವುಗಳೆಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಅಂಗಡಿ ಎಲ್ಲ ಇಟ್ಟಿದ್ರು, ಜೇನುತುಪ್ಪ, ಬಟ್ಟೆದು ಎಲ್ಲ ಇಕ್ಕಿದ್ದಾರೆ. ಸೊ ನವಿಲು ನೋಡಿ, ಎಷ್ಟು ಚೆನ್ನಾಗಿ ನವಿಲು ಮುಂದೆ ಹೂ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರಲ್ಲ. ನೋಡಿ, ವೈಟ್ ಟೋಪಿ ಹಾಕೊಂಡು ಬಂದಿರೋರೆಲ್ಲ ಟೂರಿಸ್ಟ್ ಬಂದವರು. ಅವರು ಕೂಡ ಲಾಲ್ ಬಾಗ್ ಶೋನ ವೀಕ್ಷಿಸಲು ಬಂದಿದ್ದಾರೆ. ಫಾರಿನಿಂದ ಬಂದವರು, ಎಲ್ಲ ಕಡೆ ಬಂದವರೆಲ್ಲ ಬಂದಿದ್ದರು. ನೋಡಿ, ಇಲ್ಲಿ ಹೊಲ ಉಳಕ್ಕೆ ಹೋಗ್ತಾ ಇದ್ದಾರಲ್ಲ, ಅದು ಕೂಡ ಎತ್ತು ಮತ್ತು ಇಟ್ಟಿದ್ದಾರೆ. ಅಲ್ಲೂ ಕೂಡ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ. ನೇಗಿಲ ಹಿಡ್ದ ಯೋಗಿ ಅಂತಾರಲ್ಲ, ಆ ಚಿತ್ರ ಕೂಡ ಇಲ್ಲಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಹುಲಿ, ಸಿಂಹ ಎಲ್ಲ ನೋಡಿ, ಚಿತ್ರ ಗೊಂಬೆಗಳು ಕೂಡ ಇಟ್ಟಿದ್ದಾರೆ. ನೋಡಿ, ಇಲ್ಲಿ ಪಾಟಲ್ಲೆಲ್ಲ ಪುಟ್ಟ ಪುಟ್ಟ ಹೂವುಗಳು. ಇಲ್ಲಿ ರೈತರು ಬೆಳೆದಂಥ ಬೆಳೆಗಳು ಯಾವ್ಯಾವ ಥರ, ಮಾವಿನಕಾಯಿ ದಪ್ಪ ಸಣ್ಣದು, ಮತ್ತು ಕ್ಯಾಪ್ಸಿಕಮ್ಗಳು ಕಲರ್ ಕಲರ್ದು ಎಲ್ಲ ಕೂಡ ಇಟ್ಟಿದ್ದರು. ಎಲ್ಲ ಕೂಡ ವೀಕ್ಷಿಸಿದ್ವಿ. ಅಣಬೆ ಬೆಳೆಯೋದು ಹೇಗೆ, ಕೃಷಿ ಮಾಡೋದು ಹೇಗೆ, ಕೃಷಿ ಬಗ್ಗೆ ಅವೆಲ್ಲ ಇಲ್ಲೇ ಇಟ್ಟಿದ್ದಾರೆ ನೋಡಿ. ಕ್ಯಾಬೇಜು ಪಿಂಕ್ ಕಲರ್ದು, ಟೊಮೊಟೊ, ಚೆರಿ ಟೊಮೊಟೊ, ಉದ್ದ ಬಜ್ಜಿ ಮೆಣಸಿನ್ಕಾಯಿ ನೋಡಿ, colour colour, brown colour, yellow, ಕೇಸರಿ, ರೆಡ್ಡು ಎಲ್ಲ ಇದೆ ನೋಡಿ. ಬೆಳೆಗಳು ಬೆಳೆಯೋದು, ಮನೇಲಿ ಕೃಷಿ ಮಾಡೋದೆಲ್ಲ ತೋರಿಸಿದ್ದಾರೆ. ಮನೆಗಳು, ಎತ್ತುಗಳು ತುಂಬ ಚೆನ್ನಾಗಿದೆ ಅಲ್ಲ.
ಉಳುಮೆ ಮಾಡೋದು, ರೈತರು ಬೆಳೆ ಹೇಗೆ ಬೆಳೀತಾರೆ, ಅಣಬೆ ಹೇಗೆ ಬೆಳೀತಾರೆ, ಕಸಿ ಮಾಡೋದು, ಇದ್ರ ಬಗ್ಗೆ ಎಲ್ಲ ಇದೆ. ಅಣಬೆಗಳ ಬಗ್ಗೆ ಕೂಡ ಈಗ ಇಟ್ಟಿದ್ದರು ಅಣಬೆಗಳು. ಈಗ ಹೊರಗಡೆ ಬಂದು ಇಲ್ಲೂ ಕೂಡ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡ್ವಿ. ಇಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ. ಇಲ್ಲಿ ಮುಂದೆ ಗೇಟ್ ಕಾಣುತ್ತಲ್ಲ, ಅಲ್ಲೂ ಕೂಡ ಇದು ಗಿಡಗಳೆಲ್ಲ ಬೆಳೆದಿರ್ತಾರೆ. ಅದು 5 ಗಂಟೆ ಒಳಗೆ ಕೂಡ, 5 ಗಂಟೆ ಆದಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಈ ಸಲನೂ ಕೂಡ ನಾವು ಅಲ್ಲಿ ಓಡೋಕ್ಕಾಗಲಿಲ್ಲ. ಈಗ ಬೆಟ್ಟ ಹಾಕ್ತಾಯಿದ್ದೀವಿ. ಅಲ್ಲಿ ನೋಡಿ ಸ್ವೀಟ್ ಕಾರ್ನ್ ತೊಗೊಂಡು ಬೇಲ್ಪುರಿ ತೊಗೊಂಡು ತಿಂತಾಯಿದ್ದೀವಿ 4 ಜನನೂ. ತುಂಬ ಚೆನ್ನಾಗಿತ್ತು, ಸೂಪರಾಗಿದೆ. ನೋಡಿ ಇಲ್ಲಿ ಏರೋಪ್ಲೇನ್ ಹೋಗ್ತಿತ್ತು, ಅದು ಕೂಡ ವಿಡಿಯೋದಲ್ಲಿ ಕ್ಯಾಚ್ ಮಾಡಿದೆವು. ನೋಡಿ ಗಣೇಶ ತಿಂತಾವನೆ, ಇಷ್ಟೊತ್ತು ವಿಡಿಯೋ ಹಿಡಿತಿದ್ದ, ಈಗ ಸ್ವೀಟ್ ಕಾರ್ನ್ನ ತಿಂತಾವನೆ, ಒಂದೊಂದೇ ಕಾಳು ಬಿಡಿಸ್ಕೊಂಡು ಮಗು ಥರ. ನೋಡಿ ಸೂರ್ಯ ಅಸ್ತಮ ಆಗ್ತಾ ಇರೋದು. ಹೈಟಲ್ಲಿ ನಿಂತಿದ್ದೀವಿ. ಬೆಂಗಳೂರಿನ ಸುತ್ತಮುತ್ತಲಿನ ಎಲ್ಲ ಕಾಣ್ತಾ ಇದೆ. ನೋಡಿ ಬಿಲ್ಡಿಂಗ್ಗಳು ನೋಡಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕೂಡ ಕಾಣ್ತಿದೆ. ನೋಡಿ ಒಳ್ಳೆ ಯಾವುದೋ ಊರಿಗೆ ಹೋದಂಗೆ ಹಚ್ಚ ಹಸಿರಾಗಿದೆ. ಈಗ ನಾನು ಗೌರಿ ಸೂರ್ಯನ ಕೈಯಲ್ಲಿ ಇಟ್ಕೊಂಡಂಗೆ ವಿಡಿಯೋ ಮಾಡಿಸ್ಕೋತಾ ಇದ್ದೀವಿ. ಮತ್ತು ಈಗ ಬೆಟ್ಟದಿಂದ ಅಲ್ಲಿ ಇಳ್ದು ಈ ಕಡೆ ಸೈಡು ಇಲ್ಲೂ ಕೂಡ ಇಕ್ಕಿದ್ದಾರೆ ಹೂಗಳೆಲ್ಲ, ಅದನ್ನೆಲ್ಲ ನೋಡ್ಕೋತಾ ಬರ್ತಾಯಿದ್ದೀವಿ. ನೀರಿನ ಚಿಲುಮೆ ಎಲ್ಲ ನೋಡಿ, ಬುಟ್ಟಿಲಿ ಹೂವು ಬೆಳೆದಿರೋದು, ನೀರು ಬತ್ತಿರೋದು ಎಲ್ಲ ಇಟ್ಟಿದ್ದಾರೆ. ಸೊ ಇಲ್ಲೂ ಕೂಡ ಸೆಲ್ಫಿ ವಿಡಿಯೋ ತೆಗೆಸ್ಕೊಂಡು. ಸೊ ಎಲ್ಲರಿಗೂ ಬಾಯ್ ಹೇಳಿ ದೇವು ವಿಡಿಯೋದಲ್ಲೇ.
ನೋಡಿ, ಅಣಬೆ ಬೆಳೆಯೋದು, ಅಣಬೆ ಕೃಷಿ ಬಗ್ಗೆ, ರೈತರ ಬಗ್ಗೆ ಎಲ್ಲ ಇಲ್ಲಿ ತೋರಿಸಿದ್ದಾರೆ. ಆಮೇಲೆ ಎರೆಹುಳ ಹೇಗೆ ಸಾಕಾಣಿಕೆ ಮಾಡೋದು, ಇನ್ನು ವಿವಿಧ ಬಗ್ಗೆ ಎಲ್ಲ ತೋರಿಸಿದ್ದಾರೆ. ಈಗ ಹೊರಗಡೆ ಬಂದೆವು. ಈಗ ನೋಡಿ, ಇಲ್ಲೂ ಕೂಡ ವಿವಿಧ ಬಣ್ಣದ ಫ್ಲವರ್ಗಳನ್ನೆಲ್ಲ ಇಟ್ಟಿದ್ದಾರೆ. ರಾಮ ಸೀತಾ ಫೋಟೋ ಕೂಡ ಇಟ್ಟಿದ್ದರು. ಸೊ ನೀರಿನ ಚಿಲುಮೆ ಆಗಲೇ ಆಫ್ ಆಗೋಗಿತ್ತಲ್ಲ ನಾವು ಬಂದಾಗ. ಈಗ ಈ ನೀರಿನ ಚಿಲುಮೆ ನೋಡೋರು ಸೊ ವಿಡಿಯೋ ಕೂಡ ಮಾಡ್ಕೊಂಡ್ವಿ. 4 ಜನನು ಸೆಲ್ಫಿ ವಿಡಿಯೋ ತಕ್ಕೊಂಡ್ವಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಮತ್ತು ಲಾಲ್ಬಾಗ್ ಕೆರೆ ಹತ್ರ ಬಂದೆವು. ನೋಡಿ, ಕೆರೆ ನೀರು ಹೇಗೆ ಬರ್ತಿದೆ ಅದನ್ನು ವೀಕ್ಷಣೆ ಮಾಡ್ಕೊಂಡು. 4 ಕಡೆ ಗೇಟ್ ಇದೆ ಲಾಲ್ಬಾಗ್ ಬರೋದು, ನಾಲ್ಕು ಸುತ್ತು ನಾಲ್ಕು ಕಡೆಯಿಂದನೂ ಎಲ್ಲಿ ಬೇಕಾದ್ರೂ ಬರ್ಬೋದು. ಸೊ ಈಗ ಕೊನೆಯದಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಇಷ್ಟವರೆಗೂ ವೀಕ್ಷಿಸೋದಕ್ಕಾಗಿ. Thank you for watching.